ಮಾಡ್ತೀವಿ
ತಮ್ಮ ಡೆಸಿಗ್ನೇಷನ್ ಹೇಳಿ ಸರ್.
ಸರ್. ನಾನು ಪುರಾತತ್ವ ಸರ್ವೇಕ್ಷಣೆಯಲ್ಲಿ ಹಾರ್ಟಿಕಲ್ಚರ್ ಸೀನಿಯರ್ ಹಾರ್ಟಿಕಲ್ಚರಿಸ್ಟಾಗಿ ವರ್ಕ್ ಮಾಡ್ತಾಯಿದ್ದೆ ಸರ್. ರಿಟೈರ್ಡ್ ಆಗಿ ನಂದು ಹತ್ತು ವರ್ಷ ಆಗಿದೆ. ಎರಡು ಸಾವಿರದ ಹದಿನೈದರಲ್ಲಿ ರಿಟೈರ್ಡ್ ಆಯಿತು. ನಾನು ಮೈಸೂರು ಸರ್, ಸಿದ್ಧಾರ್ಥನಗರ.
ಪ್ರತಾಪ್ ಸಿಂಹ ಅವರು ಈಗ ಹಾಲಿ ಎಂ ಪಿ, ಹೇಗಿದೆ ಸರ್ ಅವ್ರ ವರ್ಚಸ್ಸು?
ಸರ್, ಅವ್ರ ಕೆಲಸ ಕಾರ್ಯಗಳು ನೋಡಿದ್ರಂತೂ ಅಪ್ರಿಷಿಯೇಟ್ ಮಾಡ್ಬೇಕು ಸರ್ ನಿಜವಾಗ್ಲೂ. ಯಾಕೆಂದರೆ ಅವರು ಪತ್ರಕರ್ತರಾಗಿ ಬಂದು ಇವತ್ತು ಇಷ್ಟೆಲ್ಲ ಡೆವಲಪ್ ಮಾಡಿದ್ದಾರೆ. ಮೈಸೂರು ಬೆಂಗಳೂರು ರೋಡ್ ಡೆವಲಪ್ ಮಾಡಿದ್ದಾರೆ. ಅದು ಬಿಟ್ಬಿಟ್ರೆ ಇನ್ನೂ ಅನೇಕ ಕಾರ್ಯಗಳು, ರೈಲ್ವೆ ರೈಲ್ವೆ ತಂದಿದ್ದಾರೆ. ಪ್ರತಿಯೊಂದು ಇದರಲ್ಲೂ ಭಾಳ ಚೆನ್ನಾಗಿ ಬಂದಿದೆ ಸರ್. ಅದರಲ್ಲಿ ಅದರಲ್ಲೂ ಅಕ್ ಅವ್ರನ್ನ ನಾವು ಅಕ್ಸೆಪ್ಟ್ ಮಾಡಲೇಬೇಕು ಸರ್. ಇವತ್ತಿನ ಪರಿಸ್ಥಿತಿ ಅವರ ಅವರ ಇದು ಡೆವಲಪ್ಮೆಂಟ್ ನೋಡಿದ್ರೆ ನರೇಂದ್ರ ಮೋದಿ ಅವರ ಸಪೋರ್ಟರು ಮತ್ತು ಈ ನರೇಂದ್ರ ಮೋದಿ ಇವರು ಸಪೋರ್ಟ್ ಮಾಡೋದು ನೋಡಿದ್ರೆ ಅವ್ರನ್ನ ಯಾವ ರೀತಿ ಗೆಲ್ಲಿಸಲೇಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ ಸರ್.
ಹ್ಞೂ ಸರ್, ಅಲಿಗೇಷನ್ಸ್ ಎಲ್ಲ ಬಂತು ಈಗ ಅವ್ರ ಮೇಲೆ.
ಸರ್, ಅದು ಸರ್ವಸಾಮಾನ್ಯ ಸರ್. ಅಲಿಗೇಷನ್ ಈಗ ಮೊನ್ನೆನೂ ಒಂದು ಕಡೆ ಮಾತಾಡಿದ್ದಾರೆ, ಯಾವುದೋ ಒಂದು ಇದು ಮಾಡೋಕ್ಕೆ ಹೋದಾಗ ನಮ್ಮಲ್ಲಿ ಜಾತಿಯ ಜಾತೀಯತೆ ಅನ್ನೋದು ಮೊದಲಿಂದ ಬಂದಿದೆ ಸರ್. ಅದನ್ನು ಒಬ್ಬರು ಕಂಡ್ರೆ ಈಗ ಈ ಒಬ್ಬರು ಕಂಡ್ರೆ ಒಬ್ರಿಗಂತೂ ಆಗೋದಿಲ್ಲ. ಈ ರೀತಿ ಪರಿಸ್ಥಿತಿ ಇದ್ದಾಗ ನಾವು ಆ ವಿಚಾರದಲ್ಲಿ ಒಬ್ಬರನ್ನ ಒಬ್ಬರು ನೆಗೆಸ್ಟ್ ಮಾಡಿ ಇವತ್ತು ಎಲ್ಲರೂ ಎಲ್ಲ ಮಿನಿಸ್ಟ್ರನ್ನ ಎಗೇನ್ಸ್ಟ್ ಮಾಡ್ತಾಯಿದ್ದಾರೆ. ಜಸ್ಟ್ ಲೈಕ್ ಸಿದ್ದರಾಮಯ್ಯನ ಈಗ ಫ್ರೀ ಕೊಟ್ಟರು. ಫ್ರೀ ಕೊಡೋದ್ರಿಂದ ಒಂದು ಕಡೆ ಉಪಯೋಗ ಆಗುತ್ತೆ, ಇನ್ನೊಂದು ಕಡೆ ಏನಾಗುತ್ತೆ, ಜನಗಳು ಸೋಮಾರಿಗಳಾಗ್ತಾರೆ ಅಂತ ಒಂದು ಕಡೆ ಇದೆ. ಒಂದು ಕಡೆ ಬಡ್ಜೆಟಲ್ಲಿ ಇಡೀ ಸರ್ವ ಸರ್ವನಾಶ ಆಗ್ತಾಯಿದೆ. ಯಾವುದು ಕರ್ನಾಟಕ ಗೌರ್ಮೆಂಟೇ ಒಂದು ಹಿಂದೆ ಹೋದಂಗಾಗಿದೆ. ಇದು ಒಂದು ಪರಿಸ್ಥಿತಿ. ಅದ್ರ ಬಗ್ಗೆ ನಾವು ಹೇಳಿ ರಾಜಕಾರಣಿಗಳ ಬಗ್ಗೆ ಹೆಚ್ಚಿಗೆ ಇದು ಮಾಡಿದ್ರೆ Pratap Simha is the best person sir.
ಅದರಲ್ಲಿ ಡೆವಲಪ್ಮೆಂಟ್ ಬಗ್ಗೆ.
ಡೆವಲಪ್ಮೆಂಟ್ ಬಗ್ಗೆ ಓಕೆ ಸರ್. ರೈಲ್ವೆ ನಾವು ನಾವು ನೋಡಿದ ಮಟ್ಟಿಗೆ ನಾನು ಮೈಸೂರು ನಾನು ಹಳ್ಳೀಲಿ ಹುಟ್ಟಿ ಮೈಸೂರಿಗೆ ಬಂದು ಮೈಸೂರಲ್ಲಿ ನಾನು ಆಫೀಸರ್ ಪುರಾತತ್ವ ಸರ್ವೇಕ್ಷಣೆ ಇಲಾಖೆಯಲ್ಲಿ ಕೆಲಸ ಮಾಡಿದ್ರೆ ರಿಟೈರ್ ಆಗಿದ್ದೀನಿ ಸರ್.
ಹ್ಞೂ ಹ್ಞೂ
ಬಟ್ ರೈಲ್ವೆ ಇಲಾಖೆಯಲ್ಲಿ ಇಂಥ ಡೆವಲಪ್ಮೆಂಟ್ ಆಗಿದೆ ಅಂದರೆ ಹೇಳ್ತಿರೋದು ಸರ್. ಮೊದಲು ಒಂದು ರೈಲು ಓಡುತ್ತಿತ್ತು, ಈಗ ಇಪ್ಪತ್ತೈದು ರೈಲು ರೈಲು ಓಡೋರಿಗೆ ವ್ಯವಸ್ಥೆ ಮಾಡಿದ್ದಾರೆ. ರೈಲ್ವೆ ಇಲಾಖೆ ಚೆನ್ನಾಗಿದೆ, ಎಲ್ಲ ಇದರಲ್ಲಿ ಡೆವಲಪ್ ಮಾಡ್ತಾಯಿದ್ದಾರೆ ಸರ್. ಜಾತಿಯ ಇದ್ರ ಬಂದಾಗ ಮಾತ್ರ ಪರಿಸ್ಥಿತಿ ಪ ವ್ಯವಸ್ಥಿತವಾಗಿ ಬಂದಾಗ ಮಾತ್ರ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಪ್ರ ನಾವು ಸರ್ವಸಾಮಾನ್ಯ ಜನರು ಹೇಳ್ತಿರ್ತಾರೆ ಸರ್. ಅದರಲ್ಲಿ ತಪ್ಪೇನಿಲ್ಲ ಸರ್. ಅದರಲ್ಲಿ
ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ,
ಅವ್ರದ್ದು ಬೆಸ್ಟ್ ಇದೆ ಸರ್ ನಿಜ. ಅಡ್ಮಿನಿಸ್ಟ್ರೇಷನ್ ಬಗ್ಗೆ ನಾನು ಇದ್ರಂತ ಹೇಳ್ತಾ ಇಲ್ಲ ಸರ್. ಅಡ್ಮಿನಿಸ್ಟ್ರೇಷನ್ ಬಗ್ಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ಇವತ್ತು ಭಾರತದ ಸೈನಿಕರು ಭಾರತದಲ್ಲಿರೋ ಪ್ರತಿಯೊಂದು ಇದನ್ನು ಡೆವಲಪ್ ಮಾಡಿದ್ದಾರೆ ಸರ್. ಏನೇ ಜನ ಹೇಳಿದ್ರು ರೈತರಿಗೂ ಪ್ರತಿ ತಿಂಗಳು ಪ್ರತಿ ಆರು ತಿಂಗಳು ವರ್ಷಕ್ಕೆ ಅವರು ಒಂದು ಆರು ಸಾವಿರನ ಹನ್ನೆರಡು ಸಾವಿರನ ಹಾಕ್ತಾಯಿದ್ದಾರೆ ಸರ್. ರೈತರ ಪರವಾಗೂ ಇದ್ದಾರೆ ಸರ್. ಮತ್ತು ಜ ಹೆಣ್ಮಕ್ಳ ಪರವಾಗಿ ತುಂಬ ಒಲವು ತೋರಿದ್ದಾರೆ. ಈಗೆಲ್ಲ ನೋಡಿದ್ರೆ ಎಲ್ರಿಗೂ ಅದ್ರ ಅದ್ರ ಮಧ್ಯೆ ಐನೂರು ವರ್ಷಗಳ ಕಾಲ ಐದು ಐನೂರು ವರ್ಷಗಳ ಕಾಲ ಮಾಡಿದವರು ಎಲ್ಲ ಎಲ್ಲ ಸರ್ಕಾರ ಬಂತು ಸರ್. ಬ್ರಿಟಿಷಿಂದ ಹಿಡಿದು ಪ್ರತಿಯೊಬ್ಬರು ಅಂದ್ರೆ ಏನೂ ಮಾಡೋಕ್ಕಾಗಿಲ್ಲ ಸರ್. ಕ ಕನಿಷ್ಠ ಒಂಬತ್ತು ವರ್ಷದಲ್ಲಿ ಅವರು ರಾಮರಾಜ್ಯ ಮಾಡಿದ್ದಾರೆ ಸರ್. ರಾಮನ ಜಪ ಮಾಡಿ ಶ್ರೀರಾಮ ಮಂದಿರ ಕಟ್ಟಿಸಿದ್ದಾರೆ ಸರ್.
ರಾಮ ಮಂದಿರ ಅದೊಂದು ಅದ್ಭುತ ಅಂತಾನೆ.
ಇದು ಅದ್ಭುತ ಸರ್, ನಿಜವಾಗ್ಲೂ ಇದೊಂದು ಅದ್ಭುತ ರಿಯಲಿ ಸರ್. ಇದರಲ್ಲಿ ಯಾವ ಗೌರ್ಮೆಂಟು ಅಂತಲ್ಲ, ಹೋರಾಟ ಹೋರಾಟದಲ್ಲಂತೂ ಪ್ರತಿಜ್ಞೆ ಮಾಡಿದ್ಮೇಲೆ ಪ್ರತಿಜ್ಞೆ ತಕ್ಕಂತೆ ಮಾಡಿದ್ದಾರೆ ಸರ್. ತ್ರೀ ಸೆವೆಂಟಿ ಮುನ್ನೂರ ಎಪ್ಪತ್ತನೇ ವಿಧಿನ ಓದ್ ಇದು ಮಾಡೋಕೆ ಇಲ್ಲಿ ಇಷ್ಟೊತ್ತಿಗೆ ನಮ್ಮದು ಒಟ್ಟು ಬಿಡ್ತಿತ್ತು ಸರ್. ಅದು ಪಾಕಿಸ್ತಾನಕ್ಕೆ ಸೇರ್ಕೊಂಡ್ಬಿಡ್ತಿತ್ತು ಸರ್. ಭಾಳ ದಿಟ್ಟತನದಿಂದ ಮಾಡಿದ್ದಾರೆ ಸರ್. ಇದಕ್ಕೆ ಖುಷಿ ಪಡ್ಬೇಕು ಸರ್ ನಾವು.
ಈಗ ಎಲ್ಲಿ ಸರ್ ಭದ್ರತೆ ಬಗ್ಗೆ ಏನು ಹೇಳ್ತೀರಾ ನರೇಂದ್ರ ಮೋದಿ ಅವರು ಬಂದ ಮೇಲೆ?
ಭದ್ರತೆ ಬಗ್ಗೆ ನಿಜವಾಗ್ಲೂ ಇದು ರಾಷ್ಟ್ರೀಯ ಭದ್ರತೆ ಬಗ್ಗೆ ಸರ್ ಇಡೀ ವಿಶ್ವವೇ ಕೊಂಡಾಡ್ತಾ ಇದೆ ಸರ್. ರಾಷ್ಟ್ರೀಯ ಭದ್ರತೆ ಬಗ್ಗೆ ಇಡೀ ವಿಶ್ವ ನರೇಂದ್ರ ಮೋದಿ ಹೋದ ಕಡೆ ಎಲ್ಲ ನಮ್ಮ ಜನ ಹೋದ ಕಡೆ ಇಂಡಿಯಾ ಅಂದ್ರೆ ಮೊದಲು ಒಂಥರ ಪೂರ್ ಕಂಟ್ರಿ ಅಂತಿರು, ಬಂದು ಕೂತು ಕೂತವ್ರ ಮೇಲೆ ಹೇಳ್ತಿರಲ್ಲ. ಇವತ್ತು ನರೇಂದ್ರ ಮೋದಿ ಹೋದ ಕೂಡಲೇ ಪ್ರತಿಯೊಬ್ಬರು ದೊಡ್ಡಣ್ಣ, ಅಮೇರಿಕ ದೊಡ್ಡಣ್ಣ ಸಹ ಎದ್ದು ನಿಂತು ಮಾತಾಡ್ತಾನೆ ಸರ್. ಆ ಸ್ಥಿತಿಗೆ ತಂದಿದ್ದಾರೆ ಇವತ್ತು. ಇದರಲ್ಲಿ ಮಾತ್ರ ಅಪ್ರಿಷಿಯೇಟ್, ಖುಷಿ ಪಡ್ಬೇಕು ಸರ್. ನಮ್ಮ ಜನ, ನಮ್ಮ ಭಾರತದ ಪ್ರಜೆಗಳು ಪ್ರತಿಯೊಬ್ಬರು ಖುಷಿ ಪಡ್ಬೇಕು ಸರ್. ಅಷ್ಟೇ ಹಿರಿಯರಿಗೆ ಅಷ್ಟೇ ಗೌರವ ಕೊಡ್ತಾರೆ. ಜಸ್ಟ್ ಲೈಕ್ ಈಗ ದೇವೇಗೌಡರು ಹೋದರು, ಯಾವ ರೀತಿ ಯಾವ ರೀತಿ ಮಾತಾಡಬೇಕು ಏನಂತ ಮಾತಾಡ್ತಾರೆ ಸರ್. ಯಾವ್ಯಾವ ಮಂತ್ರಿಗಳು ಹೆಂಗೆ ಹೆಂಗೆ ಇಟ್ಕೋಬೇಕು ಹಂಗೆ ಇಟ್ ಇವತ್ತಂತೂ ಒಂದು ಲೋಪದೋಷ ಕಂಡು ಬಂದಿಲ್ವಲ್ಲ ಸರ್. ಇಲ್ಲಿ ತಿಂದರು ಅಲ್ಲಿ ತಿಂದರು, ಅವ್ರು ದುಡ್ಡು ಹೊಡೆದ್ರು ಇವ್ರು ದುಡ್ಡು ಹೊಡೆದ್ರು ಏನೋ ಅನ್ನೋ ವಿಚಾರ ಬಂದಿಲ್ವಲ್ಲ ಸರ್. ಈಗ ಯಾವುದೇ ವಿಚಾರಿಸಿದ್ರು ಆ ರೀತಿ ಬರ್ತಾಯಿದೆ ಸರ್.
ಸರ್, ಈಗ ಕಾಂಗ್ರೆಸ್ ಅವರಿದ್ದಾಗ ಒಂದು ಮಂತ್ರಿಮಂಡಲ ಮ- ಹೆಂಗಿತ್ತು, ಮತ್ತೆ ಮೋದಿಯವರು ಬಂದ ಮೇಲೆ ಮಂತ್ರಿಮಂಡಲ ಹೇಗಾಯ್ತು?
ಮೋದಿಯವ್ರು ಬಂದ ಮೇಲೆ ಸರ್ ಮಂತ್ರಿ ಮಂಡಲದಲ್ಲಿ ಯಾರು ಏನು ಈ ಕರಪ್ಷನ್ಸ್ ಏನು ಇಲ್ವಲ್ಲ ಸರ್. ಕರಪ್ಷನ್ಸ್ ಇದ್ದರೆ ಪ್ರತಿಯೊಬ್ಬರು ಮಾತಾಡೋಕೆ, ವಿತೌಟ್ ಕರಪ್ಷನ್ಸು ಎಲ್ಲ ಚೆನ್ನಾಗಿದೆ ಸರ್. ಮಂತ್ರಿ ಮಂಡಲ ಇವತ್ತು ಅವರಲ್ಲಿ ಓಕೆ ಆಗೋದ್ರು ಐದೈದು ವರ್ಷ ರಾಜ್ಯಭಾರ ಮಾಡ್ತಾರೆ ಸರ್. ಅದೇ ಈಗ ನೋಡಿ ಜಸ್ಟ್ ಲೈಕ್ ಇವತ್ತು ಆರ್ ಜೆ ಡಿ ಇವನು ಅವನ ಹೆಸರೇ ಮರ್ತೇನೆ ಸರ್, ನಿತೀಶ್ ಕುಮಾರ್ ಅವರು ಆಗಲೇ ನೋಡಿ ಸರ್ ಇಲ್ಲಿಂದ ಅಲ್ಲಿ ಈಗ ಅವರು ಎನ್ ಡಿ ಎ ಅಂತ ಇದು ಮಾಡಿದ್ರು ಸರ್, ಗಠಬಂಧನ ಮಾಡಿದ್ರು.
ನಿತೀಶ್ ಕುಮಾರ್, ಜೆ ಡಿ ಹ್ಞೂ
ಗಠಬಂಧನ ಈಗ ಆಗಲೇ ಕಿತ್ಕೊಂಡು ಹೊರ್ಟೋಯ್ತು ಸರ್. ಹಿಂಗಿರೋದ್ರೆ ಒಬ್ಬ ರಾಷ್ಟ್ರೀಯ ಉತ್ತಮ ನಾಯಕ ಬ್ಯಾ ಮನ ಮಮತಾ ಬ್ಯಾನರ್ಜಿ ಅವರು ಹೋದರು, ಎ ಎ ಪಿ ಇವನು ಹೋದರು ಸರ್, ಈಗ ಕೇಜ್ರಿವಾಲ್ ಹೋದರು.
ಮಮತಾ ಬ್ಯಾನರ್ಜಿ ಅವರು ಹೋದರು. ಹೌದು, ಕೇಜ್ರಿವಾಲ್.
ಒಬ್ಬ ಒಬ್ಬ ರಾಷ್ಟ್ರೀಯ ನಾಯಕ ಅಂದ್ರೆ ದಿಟ್ಟ ನಾಯಕ ಸರ್. ಅವನಲ್ಲಿ ಅವನಲ್ಲಿ ಒಂದು ದಿಟ್ಟತನ ಇದೆ, ಒಪ್ಕೋಬೇಕಾದ್ದೆ ಸರ್. ಭಾರತ ಸ್ವಾತಂತ್ರ್ಯ ಬಂದಿದೆ, ಆದರೆ ಸ್ವತಂತ್ರ ಬಂದು ನಮ್ಗೆ ಈಗ ಅವತ್ತಲ್ಲ ಸರ್, ಇವತ್ತು ಸ್ವತಂತ್ರ ಬಂದಂಗೆ ಆಗಿದೆ ಸರ್. ಪ್ರತಿಯೊಬ್ಬರು ಫ್ರೀ ಆಗಿದ್ದಾರೆ ಸರ್.
ಸರ್ ನಾ
ಹಿಂದೂ, ಮುಸ್ಲಿಂ, ಕ್ರೈಸ್ತರು ಇದರಲ್ಲಿ ಅದರಲ್ಲಿ ಬೇರೆ ಭೇದ ಭಾವ ಏನೂ ಇಲ್ಲ ಸರ್. ಎಲ್ಲ ಎಲ್ಲ ಒಟ್ಟಾಗೆ ಹೋಗ್ತಾಯಿದ್ದಾರೆ. ಅದರಲ್ಲಿ ಆಡ್ಕತ್ತಾರೆ ಕರ್ನಾಟಕದಲ್ಲೋ ತಮಿಳ್ನಾಡಲ್ಲೋ ಅಥವಾ ಆಂಧ್ರ ಪ್ರದೇಶದಲ್ಲೋ ಆಡೋರು ಆಡ್ಕತ್ತಾರೆ, ಬಟ್ ಆ ರೀತಿ ಇದರಲ್ಲಿ ಇಲ್ಲ ಸರ್. ಅವನ ಇದರಲ್ಲಿ ಇವತ್ತರೆಗೂ ಯಾವ ರೀತಿ ಭಾವೈಕ್ಯತೆ ಅನ್ನೋದು ಮೂಡದೆ ಇದೆ ಹೊರತು ಈ ಕೈ ಜಾತಿ ಇದ್ರದ್ದು ಬಗ್ಗೆ ಯಾವುದೂ ಇಲ್ಲ ಸರ್, ನಾನು ನಮಗೆ ತಿಳಿದ ಮಟ್ಟಿಗೆ.
ಸರ್, ಕಳೆದ ಹತ್ತು ವರ್ಷ ಇವ್ರು ಬರೋದಕ್ಕೂ ಮೊದಲೇ ಹತ್ತು ವರ್ಷ ಮನಮೋಹನ್ ಸಿಂಗ್ ಅವರು ಆಳಿದ್ರು, ಮತ್ತೆ ಈಗ ಇವ್ರು ಹತ್ತು ವರ್ಷ ಬಂದರು. ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವರ್ಚಸ್ಸು ಹೇಗಾಯ್ತು?
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಳ ಹೆಚ್ಚು ಇದಾಗಿದೆ ಸರ್, ವರ್ಚಸ್ಸು ಚೆನ್ನಾಗಾಗಿದೆ ಸರ್. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನಮೋಹನ್ ಸಿಂಗ್ ಇವ್ರಿಗೆ ಹೇಳ್ಕೊಂಡ್ರೆ ಮನಮೋಹನ್ ಸಿಂಗ್ರು ಲೆಕ್ಕಾಚಾರದಲ್ಲಿ ಲೆಕ್ಕ ಇರ್ಬೋದು ಸರ್, ಬಟ್ ಇವರು ಡೆವಲಪ್ಮೆಂಟ್ ಇದ್ರಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಸರ್. ಇದನ್ನು ಒಪ್ಕೋಬೇಕಾದ್ದೆ. ನಾ ಯಾವ ಪಕ್ಷದವನು ಅಲ್ಲ, ಬಟ್ ನಾನು ನಾನು ನನ್ನ ತಿಳು ತಿಳುವಳಿಕೆ ಬಗ್ಗೆ ಹೇಳ್ತಾ ಇದ್ದೀನಿ ಸರ್. ನಾನು ನನ್ನ ಅನಿಸಿಕೆ ಮತ್ತು ನನ್ನ ತಿಳುವಳಿಕೆ ಬಗ್ಗೆ ಹೇಳ್ತಾ ಇದ್ದೀನಿ ಸರ್. ನಾನು ಆಲ್ ಓವರ್ ಇಂಡಿಯಾ ನೌಕರಿ ಮಾಡಿ ಬಂದೀನಿ. ಎಲ್ಲ ಸ್ಟೇಟ್ಗೆ ಹೋಲಿಸ್ಕೊಂಡ್ರೆ ನಮ್ಮ ಸ್ಟೇಟು ಡೆವಲಪ್ ಆಗಿದೆ ಸರ್. ಬಹುತೇಕ ಅದು ಗೆಲುವು ಸೋಲು ಸಾಮಾನ್ಯ ಸರ್, ಇದು ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಒಂದು ಕಡೆ ಒಂದು ಸಾರಿ ಅವ್ರು ಬರ್ತಾರೆ, ಒಂದು ಸಾರಿ ಇವ್ರು ಬರ್ತಾರೆ, ಗೆಲುವು ಸಾಮಾನ್ಯ ಸರ್. ರಾಷ್ಟ್ರೀಯ ಮಟ್ಟದಲ್ಲಿ ನರೇಂದ್ರ ಮೋದಿ ಒಂದೇ ಮಾತ್ರ ಹೇಳ್ಬೋದು ಸರ್.
ಇನ್ವೆಸ್ಟ್ಮೆಂಟ್ ಎಲ್ಲ ಈಗ ಇವ್ರು ಬಂದ ಮೇಲೆ ಜಾಸ್ತಿ ಆಗಿದೆ ಅಥವಾ ಮತ್ತೆ
ಆಗಿದೆ ಸರ್, ಡೆವಲಪ್ಮೆಂಟ್ ಆಗಿದೆಯಲ್ಲ ಸರ್. ಈಗ ಇನ್ವೆಸ್ಟ್ಮೆಂಟೇ ಆಗಲಿ ಎಲ್ಲದರಲ್ಲೂ ಮಾಡಿದಾರಲ್ಲ ಸರ್.
ಇನ್ವೆಸ್ಟ್ಮೆಂಟ್ ಇಂಪಾರ್ಟೆಂಟ್, ಜಾಬ್.
ನಿರುದ್ಯೋಗ ಇದರಲ್ಲಿ ನಿರುದ್ಯೋಗ ಹೇಳ್ತಿರ್ತಾರೆ ಸರ್, ಆದ್ರೆ ನಮ್ಮಲ್ಲಿದೆ ಸರ್ ಉದ್ಯೋಗ. ಹುಡುಕಿ ಹೋದ್ರೆ ಉದ್ಯೋಗ ಎಲ್ರಿಗೂ ಸಿಗುತ್ತೆ. ನಾವು ಸೋಮಾರಿಗಳು ತಿರ್ಗಾಡ್ಕತ್ತಿದ್ರೆ ಯಾರಿಗೂ ಉದ್ಯೋಗ ಸಿಗಲ್ಲ ಸರ್. ಉದ್ಯೋಗ ಈಗ ಉತ್ತರದಲ್ಲಿ ಹೇಳ್ತಾರೆ, ರೋಜ್ಗಾರ್ ನೈ, ಏ ನೈ, ಆ ನೈ, ಆ ಆ ರೀತಿ ಹೇಳ್ತಿರ್ತಾರೆ ಸರ್. ಬಟ್ ನಾವು ಉದ್ಯೋಗ ಹುಡುಕೊಂಡ್ರೆ ನಮ್ಗೆ ಉದ್ಯೋಗ ಎಲ್ಲರೂ ಸಿಕ್ಕೇ ಸಿಗ್ತಾರೆ. ಹಳ್ಳಿಯಿಂದ ಬಂದು ಎಷ್ಟು ಸಲ ಬೆಂಗಳೂರು ಕೆಲಸ ಮಾಡ್ತಾಯಿಲ್ಲ ಸರ್, ದಿಲ್ಲಿಲಿ ಕೆಲಸ ಮಾಡ್ತಾ, ನನಗೆ ತಿಳಿದ ಮಟ್ಟಿಗೆ ರಾಜಸ್ಥಾನದವ್ರು ಬಂದು ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿಲ್ಲ ಸರ್, ಒರಿಸ್ಸಾದವ್ರು ಬಂದು ಕೆಲಸ ಮಾಡ್ತಾಯಿಲ್ವ? ನಮ್ಮವ್ರು ಮಾಡ್ಕೊಂಡಾಗಿರುತ್ತೆ ಸರ್. ನಾವು ಒಬ್ಬರ ಮೇಲೆ ದೋಷಾರೋಪ ಹೊರಿಸೋದಲ್ಲ ಸರ್, ನಾವು ದುಡಿಬೇಕು ಅಂತವ್ರು ಎಲ್ಲರೂ ಕೆಲಸ ಸಿಗುತ್ತೆ ಸರ್.
ಸರ್, ಈಗ ಇವ್ರಿಗೆ ಎಪ್ಪತ್ತೆರಡು ಎಪ್ಪತ್ತ್ಮೂರು ವರ್ಷ ಆಯಿತು, ಏನಾದ್ರು ರಿಟೈರ್ಮೆಂಟ್ ತೊಗೊಂಡ್ರೆ
ನೆಕ್ಸ್ಟ್ ಇದೆಯಲ್ಲ ಸರ್, ಯೋಗಿಜಿ ಅಂತಲೇ ಎಲ್ಲ ಹೇಳ್ತಾ ಇದ್ದಾರೆ ಸರ್. ನಾವು ಅವರಂತೆ ನಾವು ಹೇಳ್ತಾ ಇದ್ದೀವಿ ಸರ್, ಯೋಗಿಜಿ ಬರ್ಬೋದು ಅಂತ.
ಬಂದರೆ
ಬಂದರೆ ಅವ್ರು ಆಗುತ್ತಲ್ಲ ಸರ್, ಇನ್ನೇನು ಕಮ್ಮಿ ಇದರಲ್ಲಿ ಬರಲ್ಲ ಸರ್. ನಾವು ಜಾತಿಗಳ ಬಗ್ಗೆ ಏನು ಹೇಳ್ತಾ ಇಲ್ಲ ಸರ್, ಬಟ್ ಛಲ ಒಂಥರ ಇದಿದೆ ಸರ್ ಅವರಲ್ಲಿ, ಅಡ್ಮಿನಿಸ್ಟ್ರೇಷನ್ ಚೆನ್ನಾಗಿರುತ್ತೆ ಸರ್.
ಅಡ್ಮಿನಿಸ್ಟ್ರೇಷನ್ ಹ್ಞೂ ಹ್ಞೂ ಅಡ್ಮಿನಿಸ್ಟ್ರೇಷನ್ ಮಾಡೋ ಹಾಂ.
ಹ್ಞೂ ಸರ್.